ಏನೆಲ್ಲ ಸುಳ್ಳು ಹೇಳಿದ್ರು ಕೂಡ ಆ ಬಡತನ ಮಾತ್ರ ಹೋಗಲಿಲ್ಲ. ಏನು ಏನು ಕರ್ಮಿತ್ತೋ ಗೊತ್ತಾಗಲಿಲ್ಲ. ಕೆಲವರು ಆ ರೀತಿಯಿಂದ ಆಗ್ತಾ ಇದೆ. ಕೊನೆಗೆ ಯಾವ ರೀತಿಯಿಂದ ಸೋಮನಾಥನನ್ನುವಂಥ ಒಂದು ದೇವಸ್ಥಾನ ಗ್ರಾಮದೊಳಗ ಆತನ ಮುಂದ ಹೋಗಿ ಪ್ರಾರ್ಥನೆ ಮಾಡ್ತಾ ಇದ್ದಾಳೆ. ಏನು ನನ್ನ ಜೀವನ, ಇಷ್ಟೆಲ್ಲ ಮಾಡಿದ್ರು ಕೂಡ ಮತ್ತೊಬ್ಬರ ಕಡೆಯಿಂದ ಅನಿಸಿಕೊಳ್ತಕ್ಕಂಥದ್ದು, ತಂದಿರತಕ್ಕಂಥ ಸಾಲ ತೀರಿಸಲಾಗದು, ಒಂದು ಉಪವಾಸ ಎರಡು ಉಪವಾಸ ಬೀಳಬೇಕು, ಒಂದು ದಿವಸ ಊಟ ಮಾಡಬೇಕು, ಒಂದು ದಿವಸ ಊಟ ಇಲ್ಲ, ನಂದು ಯಾತ್ರ ಜೀವನ ಅಂತೇಳಿ ಕೊರಗಿ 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 ಕೊನೆಗೆ ಆ ಲಕ್ಷ್ಮೀಶ್ವರದೊಳಗ ಆ ಹೆಣ್ಣು ಮಗಳು ತನ್ನ ಪ್ರಾಣವನ್ನ ಬಿಡ್ತಾ ಇದ್ದಾಳೆ ಅಂತ ಬರೀತಾರೆ. ಸತ್ತಳು. ಕೊನೆಗೆ ಸತ್ತ ಮೇಲೆ ಆಕಿನ ಶವವನ್ನ ಯಾರು ಮುಟ್ಲಿಕ್ಕೆ ತಯಾರಿಲ್ಲ. ಹಿಂಗ ಸತ್ರ ಏನದ ಪ್ರಯೋಜನ ಏನ್ರಿ? ಹಿಂಗ ಸತ್ರ ಏನ್ ಪ್ರಯೋಜನ? ಸತ್ರ ಹೌದನ್ಬೇಕು, ಹಂಗ ಸಾಯ್ಬೇಕು ಸತ್ರ. ಹೋದ್ರು ಕೂಡ ಆ ಮನುಷ್ಯ ಇನ್ನೊಂದು ಸ್ವಲ್ಪ ದಿನ ಇರ್ಬೇಕಾಗಿತ್ರಿ. ಯಾಕ್ರಿ ಅಂತ ಕೇಳಿದ್ರೆ ಆ ಮನುಷ್ಯ ಮಾನವನಿದ್ದಿದ್ದಿಲ್ಲ, ಅವ ದೇವ ಮಾನವನಿದ್ದ ಅಂತ ಹೇಳಿ ಅಂದ್ರೆ ಸಾಕಣೆ ಹುಟ್ಟಿರ್ತಕ್ಕಂಥದ್ದು. ಇಲ್ಲಿ ಮರಣ ಹೊಂದಿದಾಗ ಕೊನೆಗೆ ಯಮದೂತರ ಬಂದರು. ಆಕೆನನ್ನ ಯಮಲೋಕಕ್ಕೆ ಕರ್ಕೊಂಡು ಹೋಲಕ್ಕ ಚಿತ್ರಗುಪ್ತರ ಆಜ್ಞೆ ಆಗಿತ್ತು. ಯಾಕಂತ ಕೇಳಿದ್ರೆ ಪಾಪ ಮಾಡಿದಂಥ ಮನುಷ್ಯನಿಗೆ ಯಮದೂತರೇ ಬರ್ತಾರ. ನಮಗೆಲ್ಲ ಯಮದೂತರ ಬರೋದು ಬೇಕಾಗಿಲ್ಲ ಅಂದ್ರೆ ಪುರಾಣ ಕೇಳ್ರಿ, ಪ್ರವಚನ ಮಾಡ್ರಿ, ದಾನ ಮಾಡ್ರಿ. ನಾವು ಪುಣ್ಯ ಮಾಡಬೇಕಾದ್ರೆ ಶಿವಲೋಕಕ್ಕೆ ಹೋಗ್ತೀವಿ. ಪಾಪ ಮಾಡಿ ಯಮಲೋಕಕ್ಕೆ ಯಾರು ಹೋಗ್ಬೇಕಂತ ಇಚ್ಛ ಅದ ಏನ್ರಿ? ಅದ ಯಾರಿಗಿಲ್ಲ. ಎಲ್ಲರೂ ಶಿವಲೋಕಕ್ಕೆ ಹೋಗ್ಬೇಕನ್ನುವಂಥ ಇಚ್ಛೆ ಇತ್ತಂದ್ರೆ ನೀವೆಲ್ಲರೂ ಮೌನೇಶ್ವರ ಧ್ಯಾನ ಮಾಡ್ರಿ, ತಾಯಿಯ ಧ್ಯಾನ ಮಾಡ್ರಿ, ಪುಣ್ಯದ ಕಾರ್ಯ ಮಾಡ್ರಿ. ಆ ಭಗವಂತನೇ ಶಿವಲೋಕಕ್ಕೆ ನಮ್ಮನ್ನು ಕರ್ಕೊಂಡು ಹೋಗ್ತಾನೆ. ಇಲ್ಲಿ ಆ ತಾಯಿಯನ್ನ ಏನ್ ಮಾಡಿದ್ರಂತ ಕೇಳಿದ್ರೆ ಯಮದೂತರು ಒಯ್ದರು. ಒಯ್ದು ಚಿತ್ರಗುಪ್ತನಿಗೆಲ್ಲ ವಿಚಾರವನ್ನು ತಿಳಿಸಿದಾಗ ಇಷ್ಟೆಲ್ಲ ಈಕಿನ ಲಿಸ್ಟ್ ತೆಗಿತಾರೆ, ಏನೇನು ಮಾಡ್ಯಾಳ ಏನೇನಿಲ್ಲ ಎಲ್ಲ ಲಿಸ್ಟ್ ತೆಗೆದಾಗ ಈಕಿಗೆ ಒಯ್ದು ನರಕದೊಳಗೆ ಹಾಕ್ರಿ ಅಂತಕ್ಕಂಥ ಮಾತನ್ನ ಆಜ್ಞೆ ಆಗ್ತಾ ಇದೆ ಯಮಧರ್ಮ. ಚಿತ್ರಗುಪ್ತ ಹೇಳಿದ್ರ ಪ್ರಕಾರ ನರಕದೊಳಗೆ ಹಾಕ್ರಿ ಅನ್ನುವಂಥ ಸಮಯದೊಳಗೆ ನರಕದೊಳಗೆ ಹಾಕಿರ್ತಕ್ಕಂಥ ಸಮಯದೊಳಗ ಆ ಸಂದರ್ಭದೊಳಗ ಆ ಪಿಡ್ಡವಂತಕ್ಕಂಥ ಹೆಣ್ಣುಮಗಳು ಏನು ಪ್ರಾರ್ಥನೆ ಮಾಡ್ತಾಳಂತ ಕೇಳಿದ್ರೆ ಎಲ್ಲ ಮುಗ್ದದ. ಕೊನೆಗೆ ಯಾವ ರೀತಿಯಿಂದ ಸದ್ಗುರುನಾಥ ಜಗದ್ಗುರು ಮೌನೇಶ್ವರನ ಪ್ರಾರ್ಥನೆ ಮಾಡಬೇಕಂತೇಳಿ ಆ ನರಕದೊಳಗೆದ್ದು ಆ ಭಗವಂತನ ಮೌನೇಶ್ವರ ಪ್ರಾರ್ಥನೆ ಮಾಡ್ತಾ ಇದ್ದಾಳೆ ಎನ್ನುವಂಥದ್ದನ್ನು ಬರೀತಾರೆ. ಅನೇಕ ಯಾವ ರೀತಿಯಿಂದ ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡಿರ್ತಕ್ಕಂಥ ಸಮಯ ಸಂದೊಳಗೆ ಸಾಕ್ಷಾತ್ ಜಗದ್ಗುರು ಮೌನೇಶ್ವರ ಎಲ್ಲಿಗೆ ಹೋದ ಅಂತ ಕೇಳಿದ್ರ ಆ ಯಮದೂತರ ಬಳಿಗೆ ಸಾಕ್ಷಾತ್ ಪರಮಾತ್ಮ ಯಾವ ರೀತಿಯಿಂದ ಹೋಗ್ತಾ ಇದ್ದಾನೆ ಎನ್ನುವಂಥ ಮಾತನ್ನು ಬರಿತಾ ಇದ್ದಾರೆ ಪುಣ್ಯಾತ್ಮರೇ. ಪರಮಾತ್ಮನ ಹೋಗಿ ಎಲ್ಲ ವಿಚಾರವನ್ನು ತಿಳಿದುಕೊಂಡು ಆ ಸಮಯದೊಳಗೆ ಚಿತ್ರಗುಪ್ತರು ಹೇಳ್ತಾ ಇದ್ದಾರೆ, ಹೇ ಮೌನೇಶ್ವರ ಪರಮಾತ್ಮ, ಈಕಿನನ್ನ ಯಮಲೋಕಕ್ಕೆ ಯಾಕೆ ತಂದೀವಿ ಅಂತ ಕೇಳಿದ್ರೆ ಪಾಪದ ಕೆಲಸವನ್ನು ಮಾಡಿದ್ದಾಳೆ.
ಪುಣ್ಯದ ಕೆಲಸ ಬಹಳ ಕಡಿಮೆ ಅದ. ಆ ಪುಣ್ಯದ ಕೆಲಸಕ್ಕಿಂತ ಪಾಪದ ಕೆಲಸ ನಾಲ್ಕರ ಪಟ್ಟದ. ಅದಕ್ಕೆ ಈಗ ನರಕದೊಳಗೆ ಹಾಕಿದ್ದೀವಿ ಅನ್ನುವಂಥ ಮಾತನ್ನು ಹೇಳಿದಾಗ ಆ ಸಮಯ ಸಂದೊಳಗ ಜಗದ್ಗುರು ಮೌನೇಶ್ವರ ಆ ನರಕದೊಳಗೆ ಬಿದ್ದಿರ್ತಕ್ಕಂಥ ಆ ಪಿಡ್ಡವು ಅಂತಕ್ಕಂಥ ಹೆಣ್ಣು ಮಗಳ ಒಂದು ವಿಚಾರವನ್ನ ಕೇಳಿಕೊಂಡು ಮೌನೇಶ್ವರ ಅಂತ ಇದ್ದಾನೆ. ಈಕೆ ಪುಣ್ಯ ಎಷ್ಟು ಮಾಡ್ಯಾಳೋ ಪಾಪ ಎಷ್ಟು ಮಾಡ್ಯಾಳೋ ಗೊತ್ತಿಲ್ಲ, ಆದ್ರೂ ಕೂಡ ಈ ಸಮಯ ಸಂದೊಳಗೆ ನರಕದೊಳಗೆ ಬಿದ್ದಾಗ ನನ್ನ ಪ್ರಾರ್ಥನೆ ಇವತ್ತು ಮಾಡ್ಯಾಳ ಅಂದ ಮೇಲೆ ಈಕೆ ನನ್ನ ನೀವು ಬಿಡುಗಡೆ ಮಾಡಬೇಕು ಅಂತೇಳಿ ಮೌನೇಶ್ವರ ಅಪ್ಪಣೆ ಆಗುತ್ತಾ ಇದೆ. ಮೌನೇಶ್ವರ ಅಪ್ಪಣೆ ಆಗುತ್ತದ. ಹೆಂಗ ಭಕ್ತ ಮಾರ್ಕಂಡೇಯ ಕೇಳಿರಿಲ್ಲ, ಪರಮಾತ್ಮನ ಬಳಿ ಇದ್ದಾಗ ಯಮಧರ್ಮ ಬಂದು ಪಾಶ ಹಾಕಿದಾಗ ಸಾಕ್ಷಾತ್ ಪರಮಾತ್ಮ ಲಿಂಗದಿಂದ ಬಂದು ನನ್ನ ಧ್ಯಾನದೊಳಗಿರ್ತಕ್ಕಂಥ ನನ್ನ ಪೂಜೆ ಮಾಡುವಂತ ಭಕ್ತನಿಗೆ ಇವತ್ತ ಪಾಶ ಹಾಕುವಂತ ಯಾರು ನಿನಗೆ ಅಧಿಕಾರ ಕೊಟ್ಟಿದ್ದಾರೆ ಸಾಕ್ಷಾತ್ ಹೆಂಗ ಪರಮಾತ್ಮ ಕೇಳ್ತಾ ಇದ್ದಾನೆ. ಹಂಗ ಇಲ್ಲಿ ಮೌನೇಶ್ವರ ಅಂತಾನ ಈ ನರಕದೊಳಗೆ ಇದ್ದು ನನ್ನ ಪ್ರಾರ್ಥನೆ ಮಾಡ್ಯಾಳಂದ ಮ್ಯಾಲ ಈಕೆ ನನ್ನ ನೀವು ಬಿಡಬೇಕಂತಕ್ಕಂಥ ಮಾತನ್ನ ಪರಮಾತ್ಮನ ಮೌನೇಶ್ವರ ಆಜ್ಞೆ ಆದಾಗ ಯಾರು ಮೀರ್ತಾರ ಮೌನೇಶ್ವರ ಆದ ಯಮಧೂತರು ಎಲ್ಲರೂ ಹೆದದು ಆಗಲಿಪ್ಪ ನಿನ್ನ ಅಪ್ಪಣೆ ನನ್ನ ಬಿಡ್ತೀವಿ ಅಂದಾಗ ಪುನಃ ಆಕೆ ಯಾವ ರೀತಿಯಿಂದ ಮೌನೇಶ್ವರ ನರಕದಿಂದ ಬಿಡುಗಡೆಯನ್ನ ಮಾಡಿ ಈ ಭೂಲೋಕದೊಳಗೆ ತಂದು 100 ವರ್ಷ ನೀನು ಸುಖದಿಂದ ಬಾಳಿ ನೀನು ಕೊನೆಗೆ ಶಿವನ ಸಾನ್ನಿಧ್ಯ ಸೇರುವಂತ ಅಪ್ಪಣೆ ಮಾಡ್ತಾ ಇದ್ದಾನೆ ಜಗದ್ಗುರು ಮೌನೇಶ್ವರ. ಎಂಥ ಮಹಿಮಾ ಪುರುಷರಿ! ಯಮದೂತರ ಬಳಿ ಹೋರಾಟವನ್ನು ಮಾಡಿ ಒಂದು ಸಲ ಅವನ ಧ್ಯಾನವನ್ನು ಮಾಡಿದಾಗ ಒಂದೇ ಸಲ, ಮತ್ತು 10 ಸಲ ಅಲ್ಲ, ನೀವು 10 ಸಲ ಮಾಡಿದ್ರೆ ಬಹಳ ವಜ್ಜೆ ಆಗ್ತದ. ಒಂದೇ ಸಲ ಅವನ ಧ್ಯಾನವನ್ನು ಮಾಡಿದಾಗ ನರಕದಿಂದ ಆಕೆ ನನ್ನ ಮುಕ್ತಿಯನ್ನು ಮಾಡಿ ಈ ಭೂಲೋಕದೊಳಗೆ ಸುಖ ಸಂಪತ್ತಿನಿಂದ ಒಂದು 100 ವರ್ಷ ಬಾಳಂತೆ ಆಶೀರ್ವಾದ ಮಾಡಿರ್ತಕ್ಕಂಥ ಮೌನೇಶ್ವರನ ಲೀಲೆ ಅಗಾಧವಾಗಿರ್ತಕ್ಕಂಥ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಈಗ ಒಂದಲ್ಲ ಎರಡಲ್ಲ ಅನೇಕ ಲೀಲೆಗಳನ್ನ ಮಾಡುವಂಥ ಸಮಯ ಸಂದೊಳಗ ಅದೇ ಲಕ್ಷ್ಮೇಶ್ವರದೊಳಗ ಒಂದು ಪರಿಸ್ಥಿತಿ ಏನಾಗಿತ್ತಂತ ಕೇಳಿದ್ರೆ ನೀರಿನ ಕೊರತೆ ಬಹಳ ಇತ್ತು. ಆ ಲಕ್ಷ್ಮೇಶ್ವರದೊಳಗ ಬಾದಶಾ ಅನೇಕ ಯಾವ ರೀತಿಯಿಂದ ರಾಜರು ಇದ್ರು, ಎಲ್ಲ ಕಡೆ ಯಾವ ರೀತಿಯಿಂದ ಬಾವಿ ತೋಡಿಸ್ಯಾರ, ಎಲ್ಲಿನೂ ಯಾವ ರೀತಿಯಿಂದ ಆ ಲಕ್ಷ್ಮೇಶ್ವರದೊಳಗ ನೀರೇ ಯಾವ ರೀತಿಯಿಂದ ಬರಲಿಲ್ಲ. ಮನುಷ್ಯರಿಗೆ ಎಲ್ಲದಕ್ಕಿಂತ ಪ್ರಧಾನ ನೀರು. ನಿಮ್ಮೂರೊಳಗೆ ಎಷ್ಟು ಚೆಲ್ತೀವಿ ಇಲ್ಲಿ ನಾವು ನೀರು ಲೆಕ್ಕ ತಪ್ಪಿ ಎಷ್ಟು ಪುಣ್ಯ ಮಾಡ್ಯಾರಪ್ಪ. ಪ್ರತಿಯೊಬ್ಬರು ನೀರಾವರಿ, ಪ್ರತಿಯೊಬ್ಬರು ನೀರಾವರಿ, ಯಾವ ಹೊಲಕ್ಕೆ ಹೋರಿ ನೀರಾವರಿ, ಬರೀ ನೀರ. ನೀರಿದ್ರೆ ಲಕ್ಷ್ಮಿ ಇದ್ದಂಗೆ ನಿಮ್ಗೆ ಬೇಕಾದಷ್ಟು ಬೆಳೆ ಬೆಳೀತಾ ಇದ್ದೀರಿ. ಅದಕ್ಕೆ ನೀವು ಪುಣ್ಯದ ಊರಂತೇಳಿ ಲಕ್ಷ್ಮಿನೇ ಇಲ್ಲಿ ಅದಾಳ ನಿಮ್ಮ ಊರೊಳಗೆ. ಲಕ್ಷ್ಮೀ ತಾಯಿ ರೇಣುಕ ಎಲ್ಲಮ್ಮ ನಿಮ್ಗೆ ಏನು ಕಡಿಮೆ ಮಾಡ್ತಾಳ್ರಿ? ಯಾಕ್ರಿ? ಹಾ, ಲಕ್ಷ್ಮೀನೇ ಬಂದು ಕುಂತಾಳ. ರೇಣುಕ ಎಲ್ಲಮ್ಮ ಅಂದ್ರೆ ಲಕ್ಷ್ಮೀನೇ. ಹೆಂಗ್ ಬರ್ತಾಳ ಲಕ್ಷ್ಮಿ ಅಂತ ಕೇಳಿದ್ರ ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕೋತ, ಹೆಜ್ಜೆ ಮೇಲೆ ಹೆಜ್ಜೆ ಹಿಡ್ಕೋತ ಬರ್ತಾಳತ್ತ ರೇಣುಕಾದೇವಿ ಎಲ್ಲಮ್ಮ ನಿಮ್ಮ ಮನೆಗೆ. ಗೆಜ್ಜೆ ಕಾಲುಗಳ ಧ್ವನಿಯ ಮಾಡುತ್ತ ಶಬ್ದ ಮಾಡ್ಕೊಂತ ಬರ್ತಾಳಂತ. ಯಾರ ಮನೆಗೆ ಬರ್ತಾಳ? ಸಜ್ಜನ ಸಾಧು. ಅವ ಸಜ್ಜನ ಆಗಿರ್ಬೇಕು, ಸಾಧು ಆಗಿರ್ಬೇಕಂದ್ರೆ ಗಡ್ಡ ಬಿಡೋದಕ್ಕಾಗೆಲ್ಲ 6 ಗುಣಗಳ ಅಳದಿದವನಿಗೆ ಸಾಧು ಅಂತಾರ. ಸಾಧು, ಸಜ್ಜನ ಸಾಧು ಪೂಜಾ ವೇಳೆಗೆ ಅವ ಪೂಜಾ ಮಾಡುವಂತ ಸಂದೊಳಗ ಆ ಪರಮಾತ್ಮ ಆ ಲಕ್ಷ್ಮಿ ಬರ್ತಾ ಇದ್ದಾಳೆ. ಹ್ಯಾಂಗ ಬರ್ತಾ ಇದ್ದಾಳೆ ಅಂತ ಕೇಳಿದ್ರ ಮಜ್ಜಿಗೆ ಒಳಗಿನ ಬೆಣ್ಣಿಯಂತೆ ಅಂತ ಬರೆದ್ರು ಅವ್ರು. ಹೆಂಗ್ರಿ?
ಹೆಂಗ್ರಿವ? ಮಜ್ಜಿಗೆ ಒಳಗಿನ ಬೆಣ್ಣಿಯಂತೆ. ಈಗ ಯಾರು ಮಜ್ಜಿಗೆ ಮಾಡೋರು? ಮಿಕ್ಸರ್ ಬಂದಾವ್, ಭರ ತಿರುವುದು ಇಡೋದು. ಹಿಂದಿನ ಕಾಲದೊಳಗೆ ನಮ್ಮ ತಾಯಿ ಕೇಳಿ ಇಲ್ಲಿ ಕುಂತಾರ, ರೆವಿಗೆ ತೊಗೊಂಡು ಅದಕ್ಕೆ ಹಗ್ಗ ಕಟ್ಟಿ ಚಂದ ಅದಕ್ಕೆ ಮೊಸರು ಹಾಕಿ ನೀರು ಹಾಕಿ ಹಿಂಗೆ ತಿರುವುದ್ರ ಪುಕ್ಕಟೆ ಒಯ್ತಿರ ಮಜ್ಜಿಗೆ ಚಂದ. ಆ ಮಜ್ಜಿಗೆ ಹಂಗೆ ಕಟ್ಟದಂಗೆ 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 ಮ್ಯಾಲೆ ಬೆಣ್ಣೆ ಬರ್ತದೋ ಹಂಗ ರೇಣುಕಾದೇವಿ ನಿಮ್ಮ ಮನೆಗೆ ಬರ್ತಾಳೆ. ಬೆಣ್ಣೆ ಹಂಗೆ ಬರ್ತದ, ಹಂಗೆ ಬರ್ತಾಳೆ ಭಕ್ತಿ ಇದ್ರೆ.
ಗೆಜ್ಜೆ ಕಾಲ್ಗಳ ದನಿಯ ತೋರುತ್ತ, ಹೆಜ್ಜೆಯ ಮೇಲ ಹೆಜ್ಜೆಯ ನಿಕ್ಕುತ್ತ, ಸಜ್ಜನ ಸಜ್ಜನ ಸರ್ವೋದಯವೇ, ಸಜ್ಜನ ಸರ್ವೋದಯವೇ, ಸಜ್ಜನ ಸರ್ವೋದಯವೇ, ಮಜ್ಜಿಗೆ ಒಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕರೆ ಉಳ್ಳಾರ ಬಿಳಿರಂಗನ ಅಕ್ಕರೆ ಉಳ್ಳಾರ ಬಿಳಿರಂಗನ ರಾಣಿ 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 ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ಈ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಬಾರಮ್ಮ.
ಜೋರಾಗಿ ತಾವೆಲ್ಲ ಚಪ್ಪಾಳಿ ಬಿಡಬೇಕು. ಭಾಗ್ಯದ ಲಕ್ಷ್ಮಿ ಅಂದ್ರ, ಲಕ್ಷ್ಮಿ ಅಂದ್ರ ಹಣಕ್ಕನು ಅಂತಾರ. ಅದು ಇದ್ರೆ ಎಲ್ಲಾನ ಕಾರ್ಯ ಅದ. ಅದಕ್ಕೆ ಮಹಾತಾಯಿ ಅಂದ್ರೆ ಲಕ್ಷ್ಮಿ ಆಗ್ಯಾರ, ಆದಿಶಕ್ತಿ ಆಗ್ಯಾರ. ಭಕ್ತಿ ಒಳಗೆ ಇನ್ನೇನು ಯಾವ ರೀತಿ ಆಗಿರ್ತಕ್ಕಂಥದ್ದು ಅಂತ ತಾಯಿ ನೆಲೆಸಿದ್ದಾಳೆ. ಇಲ್ಲ ಅನ್ನಪೂರ್ಣೇಶ್ವರಿ, ಅನ್ನ ಕೊಡ್ತಕ್ಕಂಥವು. ನಮ್ಗ ಪಾಪ ತೊಳಕ್ಕೆ ಗಂಗಾ ಮಾತೆ ಬೇಕಲ್ಲ. ಊರಿಗೆ ಲಕ್ಷ್ಮೇಶ್ವರದೊಳಗೆ ನೀರಿಲ್ಲ. ಬಾದಶ ಮಹಾರಾಜ ಅದನ್ನ ಅಂಕುಶ ಮಹಾರಾಜ, ಅಂಕುಶ ಕಾಣಂತಕ್ಕಂಥ ರಾಜ ಅದರ. ಆ ಹಣ ಖರ್ಚು ಮಾಡ್ತಾರ, ಆದ್ರೆ ಭೂಮಿಯೊಳಗೆ ನೀರು ಬರ್ಬೇಕಲ್ಲ ಎಂದ್ರೆ ಬೇಕಾದಷ್ಟು ಬಾವಿ ಕೊರೆಸ್ತಾರ, ಬೋರ್ವೆಲ್ ಹಾಕ್ಸ್ತಾರ, ಏನೆಲ್ಲ ಪ್ರಯತ್ನ ಮಾಡಿದ್ರು ಕೂಡ ಆ ಊರೊಳಗ ನೀರಿನಿಂದಾಗಿ ಊರು ಬಿಡುವಂತ ಪರಿಸ್ಥಿತಿ ಬಂತು.
ಅನ್ನ ಸಿಗಬಹುದು, ನೀರು ಸಿಗೋದು ಬಹಳ ಪ್ರಧಾನವಾಗಿರ್ತಕ್ಕಂಥ ಪುಣ್ಯಾತ್ಮರೇ. ಅಂತ ನೀರಿಗಾಗಿ ಅನೇಕ ಇವತ್ತು ದಿವಸ ಪಶು ಪ್ರಾಣಿಗಳು ಸಾಯುವಂತ ಪರಿಸ್ಥಿತಿ. ಎಲ್ಲಿ ಮನುಷ್ಯ ಎಲ್ಲಿ ಉಪಾಯ ಮಾಡಿ ಏನಾದ್ರೂ ನೀರು ಕುಡಿಬಹುದು, ಪಶು ಪ್ರಾಣಿಗಳು ನೀರು ಎಲ್ಲಿ ಕುಡಿಬೇಕು? ನೀರಿಂದ ಕಂಗೆಟ್ಟು ಹೋಗಿರ್ತಕ್ಕಂಥ ಲಕ್ಷ್ಮೀ ಗ್ರಾಮದೊಳಗ ಮಹಾರಾಜ ಅಂತ ಇದ್ದಾನೆ, ಬಾದಶ ಮಹಾರಾಜ ಅಂಕುಶಿಖಾನ್ ಅನ್ನುವಂಥ ಮಹಾರಾಜನವರು ರಾಜರಾದರೂ ಕೂಡ ದುಡ್ಡದ ಕರೆ, ಆದ್ರೆ ಗಂಗಾ ಮಾತೆ ನೀರಿಲ್ಲ, ಹ್ಯಾಂಗ್ ಮಾಡ್ಬೇಕಂತ ಏನೆಲ್ಲ ಪ್ರಯತ್ನವನ್ನ ಮಾಡಿದ್ರು ಕೂಡ ಅಲ್ಲಿ ನೀರೇ ಬಾವಿ ತೋರಿಸ ನೀರು ಬರಲಿಲ್ಲ. ಹೀಗೆ ಬೇಸರಗೊಂಡ ಮಹಾರಾಜ ಆ ಲಕ್ಷ್ಮೇಶ್ವರ ಹೀಗೆ ಸಂಚಾರ ಮಾಡ್ತಕ್ಕಂಥ ಸಂದೊಳಗ ಒಂದು ದೊಡ್ಡದಾಗಿರ್ತಕ್ಕಂಥ ಮಸೀದಿ ಒಳಗ ಫಕೀರನ ರೂಪವನ್ನು ತಾಳಿ ಜಗತ್ತುಗುರು ಮೌನೇಶ್ವರ ಕುಳಿತುಕೊಂಡಿದ್ದಾನೆ. ಯಾವ ರೂಪ ತಾಳಿದ್ದಾನೆ? ಫಕೀರನಾಗಿದ್ದಾನೆ. ಅವ ನಾನಾ ರೂಪ ತಾಳ್ತಾನ. ಮೌನೇಶ್ವರ ಹುತ್ತನಾಗ್ತಾನ, ಇವತ್ತ ಫಕೀರನಾಗ್ತಾನ, ಇವತ್ತ ಯೋಗಿ ಆಗ್ತಾನ, ಏನೇನೋ ಆಗಿ ನಮಗ ಯಾವ ರೀತಿಯ ಮಹಿಮಾ ತೋರ್ಸಕತ್ತಾನ. ಸರ್ಪವಾಗಿ ಬರ್ತಾನ, ಯಾವುದೋ ಭಿಕ್ಷುಕನಾಗಿ ಬರ್ತಾನ. ಪರಮಾತ್ಮನ ಲೀಲಾ ಎಲ್ಲಿ ಯಾವ ರೂಪದೊಳಗ ಬರ್ತಾನ ಗೊತ್ತಿಲ್ಲ. ಇವರೆಲ್ಲರೂ ರಾಜರು ಪ್ರಜರೆಲ್ಲರೂ ಕೂಡ ಊರೊಳಗ ಸುತ್ತಾಡುವಂತಹ ಸಂದರ್ಭದೊಳಗ ಅವಾಗ ಮೌನೇಶ್ವರ ನೋಡ್ತಾನ, ಯಾಕ್ರಪ್ಪ ಹೀಗೆಲ್ಲ ಜನ ಹುಟ್ಟಿದಲ್ಲ, ಏನ್ ಸಮಾಚಾರ ನಿಮ್ಮೂರೊಳಗ ಲಕ್ಷ್ಮೇಶ್ವರದೊಳಗ ಏನಾಗಿದೆ ಏನಾಗಿದೆ ಅಂದಾಗ ಅವ್ರಿಗೆ ಆದ್ರೂ ಕೂಡ ಮೌನವಾಗಿ ಹೋಗ್ತಾರ. ಯಾಕ ರಾಜ ಇಂಥವ್ನಿಂದ ನನ್ನ ರಾಜ ನನ್ನಿಂದ ಆಗಲ್ಲ, ಇವನಿಗೆ ಏನ್ ಹೇಳ್ಬೇಕು, ಹುಚ್ಚ ಯಾವ್ದು ಫಕೀರ್ ಕುಂತದ ಅಂತೇಳಿ ಸುಮ್ಮನೆ ಹಂಗೆ ಹೇಳದ. ಮೌನೇಶ್ವರ ಅಂತಾನ, ರಾಜರೇ ಯಾಕೋ ಇಷ್ಟು ಜನ ಕರ್ಕೊಂಡು ಸುತ್ತಾಡಕತ್ತಿರಲ್ಲ, ಈಗೆಲ್ಲ ಬಾವಿ ತೋರ್ಸಕತ್ತಿರಲ್ಲ, ಏನಾಗ್ಯದ ನಿಮ್ಮ ಊರೊಳಗಂತ ಮತ್ತೊಮ್ಮೆ ಕೇಳಿದಾಗ ಅದ್ರೊಳಗ ಒಬ್ಬ ಹೇಳ್ತಾನೆ ಬೇಸತ್ತು, ಯಪ್ಪ ನಿನಗೆ ಏನ್ ಹೇಳೋದದ, ಸುಮ್ಮನೆ ಯಾಕೆ ಕೇಳ್ತೀನಿ, ನಿನ್ ಕೈಲಿಂದ ಏನಾಗ್ತದ? ಹೌದ್ರಪ್ಪ ಏನಾಗ್ಯದ ನಿಮ್ಮ ಊರೊಳಗ ಏನಾಗ್ಯದ ಅಂದಾಗ, ಈ ಊರೊಳಗೆ ಎಲ್ಲಾ ಕಡೆ ನಾವು ಬಾವಿ ತೋರಿಸಿ ಬೋರೆ ಹಾಕ್ಸಿವಿ, ಪರಂತು ನಮ್ಮೂರೊಳಗ ನೀರು ಬರಲಾಗ್ಯದ, ನೀರಿಲ್ಲದಿದ್ರೆ ಈ ಊರೇ ಬೀಳುವಂತ ಪರಿಸ್ಥಿತಿ ಬಂದದ ಅನ್ನುವಂತ ಮಾತನ್ನ ಅಲ್ಲಿ ಒಬ್ಬ ಮನುಷ್ಯ ಆವಾಗ ಫಕೀರನ ರೂಪದೊಳಗಿರ್ತಕ್ಕಂಥ ಮೌನೇಶ್ವರ, ಯಾಕೆ ನೀರಿಲ್ಲ ನಿಮ್ಮೂರೊಳಗ ಅಂದವ ಪರಮಾತ್ಮ. ನಿಮ್ಮೂರೊಳಗೆ ನೀರ್ ಯಾಕಿಲ್ಲ? ಆ ಒಂದು ಪಟ್ಟ ಭೂಮಿ ಅದ, ಮೂರು ಪಟ್ಟ ನೀರ್ ಇರ್ತದ ಭೂಮಿ ಒಳಗ, ನೀರ್ ಯಾಕಿಲ್ಲ ಅಂತೀರಿ? ಯಾಕ ನೀರಿಲ್ಲ ಅಂತ ಕೇಳಿದ್ರ ನಿಮ್ಮಲ್ಲಿ ಭಕ್ತಿ ಕಡಿಮೆ ಆಗ್ಯದ, ನಿಮ್ಮಲ್ಲಿ ಭಕ್ತಿ ಕಡಿಮೆ ಆಗ್ಯದ, ರೊಕ್ಕ ಜಾಸ್ತಿ ಆಗ್ಯದ, ಭಕ್ತಿ ಕಡಿಮೆ ಆಗ್ಯದ. ಯಾಕೆ ಗಂಗಾ ಮಾತೆ ನಿಮ್ಮ ಮ್ಯಾಲ ಮನುಷ್ಯ ಕೊಟ್ಟಿದ್ದಾಳೆ ಅನ್ನುವಂಥ ನಿಮಗ ರಾಜ ಇದ್ದಿರಬಹುದು, ಮಹಾರಾಜ ಇದ್ದಿರಬಹುದು, ಆದರೆ ಈ ರೀತಿಯಿಂದ ಆಗಬೇಕಾದ್ರೆ ನಿಮ್ಮಲ್ಲಿರ್ತಕ್ಕಂಥ ಭಕ್ತಿ ಯಾವ ರೀತಿಯಿಂದ ಕಡಿಮೆ ಆದಾಗ ಈ ರೀತಿಯಿಂದ ಗಂಗಾ ಮಾತೆ ನಮಗ ಇವತ್ತಿನ ದಿವಸ ಮಾಡ್ತಾ ಇದ್ದಾಳೆ. ಅದಕ್ಕೆ ಯಾಕೆ ನೀರಿಲ್ಲ, ನಡ್ರಿ ಎಲ್ಲಿ ಬಾವಿ ತೋಡಿಸಿರಿ ಅಂತ ಮೌನೇಶ್ವರ ಅಂತ ಇದ್ದಾನೆ. ಬಸವಣ್ಣವ್ರ ಕಣ್ಣು ಮುಚ್ಚಬೇಡ್ರಿ, ಕಬ್ಬು ಕಡ್ದು ಬಂದಿರಿ, ಕಣ್ಣು ಮುಚ್ಚಂತದ ಹಂಗೆ. ಇಷ್ಟು ಪುರಾಣ ಹೇಳಗತ್ತಿ ಅವ್ರು ಹಿಂಗೆ ಜೋಲಿ ಹೊಡ್ಲಿಗತ್ತಾರ್ರಿ ತಬಲಾಜಿ ಅವ್ರೆ. ಕೆಲ್ಸಕ್ಕೆ ಹೋಗ್ತಾನ ಮತ್ತೆ ಹೈರಾಣ. ಈಗ ನೆಲ ಸಿಕ್ಕರೆ ಸಾಕನ್ನೋ ಸ್ಥಿತಿ ಒಳಗೆ ಅವ್ರಿಗೆ ಬಸವಣ್ಣ ಮಾಡಿರಿ ನೀವು. ಅವ್ರದ್ದು ಪಾಪ ಬಹಳ ಕಠಿಣದ, ಹಿಂದಾನು ಸರಿಬಾರ್ದು ಮುಂದಾನು ಸರಿಬಾರ್ದು, ಅದಕ್ಕೆ ನಿದ್ದೆ ಮಾಡಬೇಡ ಕಿಲ್ಲೊಂದು ಮಲ್ಕೊಂಡದ ಆಮೇಲೆ ಬಸವಣ್ಣ ಹೋರಿ.
ಕಳಸ ಸಣ್ಣ ಕಳಸ ಬಿದ್ದರೆ ಹೆಂಗಾರ ಹೊತ್ಕೊಂಡು ಹೋಗ್ತೀರಿ, ದೊಡ್ಡ ಬಿದ್ದರೆ ನಾವು ತಂದು ಹಚ್ಚಾರಿ. ಅದಕ್ಕೆ ಜೈಕಾರ ಮಾಡ್ರಿ, ನಕ್ಕೊಂತೀರಿ ಅವ್ವ, ಚಪ್ಪಾಳಿ ಬಿಡಿರಿ ಅಂತೇಳಿ ನಿಮ್ಗೆ ದಿನಾಲು ಹೇಳಗ ಚಪ್ಪಾಳಿ ಬಿಡಿರಿ, ನಕ್ಕೊಂತೀರಿ, ಚಂದ ಮೌನೇಶ್ವರನ ಲೀಲಾ ಕೇಳ್ರಿ. ಇಲ್ಲಿ ನೀರಿನ ಒಂದು ದಾಹ ನೀಗಿಸಬೇಕಾಗಿದೆ, ಯಾಕೆ ನಿಮ್ಮ ಊರೊಳಗೆ ನೀರಿಲ್ಲ? ಮೌನೇಶ್ವರನ ಪ್ರಶ್ನೆ ಅದ ಇದು. ಇಲ್ಲಪ್ಪ, ನೀನು ಹುಚ್ಚಿದ್ದೆ ಏನಿದ್ದಿ, ಸುಮ್ಮನೆ ಯಾಕೆ ನಮಗೆ ಕಾಡಾಗತ್ತಿದೆ? ಅವನದು ಮಹಿಮಾನೆ ಗೊತ್ತಾಗವಲ್ದು. ನಡ್ರಿ ನೋಡಾರಿ, ಎಲ್ಲಿ ಬಾವಿ ತೋಡಿಸಿರಿ, ಎಲ್ಲೆಲ್ಲಿ ಬಾವಿ ತೋಡಿಸಿರಿ ಅಂತೇಳಿ ಸ್ವತಃ ಫಕೀರನ ರೂಪದೊಳಗೆ ಮೌನೇಶ್ವರ ಬರ್ತಾ ಇದ್ದಾನೆ. ಅಲ್ಲೊಂದು ಬಾವಿ ತೋರಿಸ್ತಾರ, ಇಲ್ಲೊಂದು ಬಾವಿ ತೋರಿಸ್ತಾರ, ಅಲ್ಲೊಂದು ಬೋರೆಲ್ ತೋರಿಸ್ತಾರ, ಮತ್ತೊಂದು ದೊಡ್ಡದಾಗಿರ್ತಕ್ಕಂಥ ಬಾವಿ ಮೌನೇಶ್ವರಿ ನೋಡಿ ಇಷ್ಟೆಲ್ಲ ನಾವು ಖರ್ಚು ಮಾಡಿ ಹಣ ಬರೀ ಕಲ್ಲೇ ಹತ್ಯವ, ನಮಗೆ ನೀರು ಹತ್ತಿಲ್ಲ ಅಂದಾಗ ಸಾಕ್ಷಾತ್ ಮೌನೇಶ್ವರ ಅಂತ ಇದ್ದಾನೆ, ಇಲ್ಲೇ ನೀರದವ. ಜಾಗ ಹೇಳ್ತಾ ಇದ್ದಾನೆ ಮೌನೇಶ್ವರ, ಇಲ್ಲಿ ನೀರದವ, ನಿಮಗೆ ಅರಿವು ಆಗಿಲ್ಲ, ನೀವು ಕಲ್ಲು ಹತ್ತಿ ಅಂತ ಬಿಟ್ಟು ಬಿಟ್ಟಿರಲ್ಲ, ಇದ್ರೊಳಗೆ ನೀರದವ ಅಂದಾಗ ಎಲ್ಲ ಜನ ಮಾತನಾಡ್ತಾ ಇದ್ದಾರೆ. ಏನಪ್ಪ ಇವ ಏನು ಮಾಟ ಮಂತ್ರ ಮಾಡಿಸ್ತಾನೋ, ಏನು ಹುಚ್ಚದನೋ, ಏನು ನಮಗೆ ಹುಚ್ಚು ಮಾಡಗತ್ತಾನೋ, ಏನು ತಿಳಿಯಲಾಗ್ಯದ ಅಂತೇಳಿ. ಆಯ್ತು, ಎಲ್ಲಿ ಅದಾವ ನೀರು ತೋರಿಸಂದಾಗ ಸಾಕ್ಷಾತ್ ಜಗದ್ಗುರು ಮೌನೇಶ್ವರ ಅದೇನು ಬಾವಿ ತೋಡ್ಯಾರಲ್ಲ, ಕಲ್ಲು ಹತ್ಯವಲ್ಲ, ಅದೇ ಬಾವಿಯೊಳಗ ಫಕೀರನ ರೂಪದೊಳಗ ತನ್ನ ಪಾದ ಸ್ಪರ್ಶ ಮಾಡ್ತಾ ಇದ್ದಾನೆ ಜಗದ್ಗುರು ಮೌನೇಶ್ವರ. ಯಾವಾಗ ಪರಮಾತ್ಮನ ಪಾದ ಭೂಮಿಗೆ ಯಾವ ರೀತಿಯಿಂದ ಮುಟ್ಟಿದಾಗ ಗಂಗಾಮಾತೆಯನ್ನ ಪ್ರಾರ್ಥನೆ ಮಾಡ್ತಾ ಇದ್ದಾನೆ.
ಓಂ ಜಯ ಗಂಗಾ ಜಯ ಜಯ ಗಂಗಾ, ಓಂ ಶಿವ ಜಯ ಗಂಗಾ, ಓಂ ಶಿವ ಗಂಗಾ ಜಯ ಜಯ ಗಂಗಾ, ಓಂ ಶಿವ ಗಂಗಾ ಹರ ಹರ ಗಂಗಾ. ಸ್ವರ್ಣದ ನೆಲದಲ್ಲಿ ಜನಿಸಿದೆ ಗಂಗಾ, ನಿರ್ಮಲ ರೂಪದಿ ಬೆಳಗಿದೆ ಗಂಗಾ, ಬ್ರಹ್ಮಾದಿ ದೇವತೆ ಪೂಜಿತೆ ಗಂಗಾ, ಭರ್ಜರಿ ಪೂಜಿತೆ ಭಕ್ತಿದೆ ಗಂಗಾ, ಸುರ ದೇವತೆಯಲ್ಲಿ ಮೆರೆದೆ ಗಂಗಾ, ಮೂರು ತರದಲ್ಲಿ ಹರಿದೆ ಗಂಗಾ, ಪರಾಭಕ್ತಿಗೆ ಒಲಿದನೆ ಗಂಗಾ, ಮರೆಯದೆ ಪೂಜಿಸೆ ನಿನಗೆ ಗಂಗಾ. ಓಂ ಶಿವ ಗಂಗಾ, ಓಂ ಜಯ ಗಂಗಾ ಜಯ ಜಯ ಗಂಗಾ, ಓಂ ಶಿವ ಗಂಗಾ ಹರ ಹರ ಗಂಗಾ, ಓಂ ಶಿವ ಗಂಗಾ ಜಯ ಜಯ ಗಂಗಾ, ಓಂ ಶಿವ ಗಂಗಾ ಹರ ಹರ ಗೌರಿಯ ಸೋದರಿ ಸುಂದರಿ ಗಂಗಾ, ಮಾರಿಯ ಪಾಪಕ್ಕೆ ಪುಣ್ಯದ ಗಂಗಾ, ತೋರಿಸು ಕರುಣೆಯ ಮಾತೆ ಗಂಗಾ, ಸಾರುವೆ ನಿನ್ನಯ ಕೀರ್ತಿ ಗಂಗಾ, ಗೋಪನಲಿಸುವ ಮಾತೆ ಗಂಗಾ, ಪಾಪ ಕಳೆಯುವ ದೇವತೆ ಗಂಗಾ, ಪಾಪ ನುಂಗುವ ಪಾವನ ಗಂಗಾ, ಭರ್ಜರಿ ಪೂಜಿಸುವೆ ನಿನ್ನಯ ಗಂಗಾ, ಭಜಿಸುವೆ ನಿನ್ನಯ ನಾಮವು ಗಂಗಾ, ಓಂ ಶಿವಗಂಗಾ. ಸಾಗಿದೆ ಶಂಕರ ಶಿರದೊಳು ಗಂಗಾ, ವೇದ ನರಿಸುವ ಮಾತೆ ಗಂಗಾ, ಸಾಗಿದೆ ಶಂಕರ ಶಿರದೊಳು ಗಂಗಾ, ವೇದ ನರಿಸುವ ಶಿರದೊಳು ಗಂಗಾ, ಪಾಪವ ನುಂಗುವ ಪಾವನೆ ಗಂಗಾ, ಸಾಗಿದೆ ಧರೆಯೊಳು ನೀರೊಳು ಗಂಗಾ, ಆಗಿ ನಮಿಸಲು ನಿನ್ನಡಿಗೆ ಗಂಗಾ, ಪಾಪ ಕಳೆಯುವ ಜಲ ಪಾವನ ಗಂಗಾ, ಶಾಪವ ತೊಳೆಯುವ ನೀನೇ ಗಂಗಾ, ಪಾಪ ನಮಿಸುವ ನಿನ್ನೊಳು ಗಂಗಾ, ಪಾಪ ನಮಿಸುವ ನಿನ್ನೊಳು ಗಂಗಾ, ಜನ್ಮ ದಯಿಸುವೆ ಧ್ಯಾನದಿ ಗಂಗಾ, ಶಾಂತಿಯ ನೀಡುವ ಕುಂತಳೆ ಗಂಗಾ, ಭ್ರಾಂತಿ ಭಯ ತೊಳೆದ ಭಜಿಸುವೆ ಗಂಗಾ, ಶಾಂತ ಗಂಗಾಧರ ಮಾತೆ ಗಂಗಾ, ಶಾಂತ ಗಂಗಾಧರ ಮಾತೆ, ನೀ
ನೆಲವು ಕ್ಷೇತ್ರವಾಗಬೇಕಾದ್ರೆ, ಜಲವು ಪಾವನ ತೀರ್ಥವಾಗಬೇಕಾದ್ರೆ, ಪ್ರಸಾದ ಬೇಕಾದ್ರೆ, ಕಾಡುಗಳು ನಾಡ ದೇವತೆ ಆಗಬೇಕಾದ್ರೆ ತಮ್ಮಷ್ಟಕ್ಕೆ ತಾವೇ ಎಂದೂ ಆಗದಿಲ್ಲ. ಮಹಾತ್ಮರ ಕೃಪಾ ಅದಕ್ಕೆ ಬೇಕೇ ಬೇಕು. ಹೆಣ್ಮಗಳು ತನ್ನಗ ತಾನೇ ತಾಳಿ ಪೋಣಿಸಿ ಕರ್ಮಣಿ ಪೋಣಿಸ ಅಂತ ತಟ್ಕೊಂಡು ಮುತ್ತೈದೆ ಆಗಲ್ಲ. ಗಂಡ ಕಟ್ಟಿದಾಗಿ ಹಂಗ ಮುತ್ತೈದೆ ಆಗ್ತಾ ಇದ್ದಾಳು. ಆ ರೀತಿ ಒಳಗ ಇಲ್ಲಿ ಎಷ್ಟೆಲ್ಲ ರಾಜ ಅದನ, ಮಹಾರಾಜನ ರೊಕ್ಕ ರೂಪಾಯಿ ಅದ, ಸೃಷ್ಟಿ ಸಹಿತ ಪರಮಾತ್ಮ ಮೌನೇಶ್ವರನ ಮಾತು ಕೇಳ್ತ. ಗಾಳಿ ನಿಂದ್ರಂದ್ರ ನಿಂತದ, ಇವು ಸೃಷ್ಟಿ ಅದ. ಮಳಿ ಬರೋದು ನಿಲ್ಲದ ನಿಂತದ, ಬಾ ಅಂದ್ರ ಬಂದದ, ನಿಂದ್ರದ ನಿಂತದ. ಮೌನೇಶ್ವರ ಮಾತಿಗೆ ಇಲ್ಲಿ ಗಂಗಾ ಮಾತೆ ಹಂಗ ಬರಂಗಿಲ್ರಿ. ತನ್ನ ಪಾದ ಸ್ಪರ್ಶದಿಂದ ಮಹಾತ್ಮರ ಅಡಿ ಇಟ್ಟ ನೆಲ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗನ್ನುವಂಥ ರೀತಿ ಒಳಗ ಮೌನೇಶ್ವರ ಎಲ್ಲಿ ಅವರು ಬಾವಿ ತೋಡ್ಯಾರ, ನೀರು ಹತ್ತಿಲ್ಲೋ ಅಲ್ಲೇ ಪಾದ ಇಟ್ಟಾನ. ಇಲ್ಲಿ ಯಾವ ರೀತಿಯಿಂದ ಹಾರಿ ತಗೊಂಡು ಹೊಡಿರಿ, ಇಲ್ಲಿ ಗಂಗಾ ಮಾತೆ ಬರ್ತಾ ಇದ್ದಾಳಂತ ತನ್ನ ಪಾದ ಹಚ್ಚಿದಾಗ ಅಲ್ಲಿರ್ತಕ್ಕಂಥ ಎಲ್ಲರ ಒಂದು ಒಂದು ಕಲ್ಲು ಸರಿಸಿದಾಗ ಪರಮಾತ್ಮ ತನ್ನ ಗಂಗಾಮಾತೆ ಜಡೆಯೊಳಗೆ ಏನು ಅಲ್ಲಿ ನೀರು ಇರ್ತಾವಲ್ಲ, ಗಂಗಾಮಾತೆ ಮೌನೇಶ್ವರನನ್ನ ಇವತ್ತ ಪವಾಡ ಜಗತ್ತಿಗೆ ತೋರಿಸ್ಬೇಕಂತೇಳಿ ಆ ಕಲ್ಲು ಸರಿಸ್ಕೊಳ್ಳೆ ದಡದಡನೆ ಯಾವ ರೀತಿಯಿಂದ ಗಂಗಾಮಾತೆ ಪ್ರಸನ್ನಳಾಗ್ತಾ ಇದ್ದಾಳೆ. ಇಡೀ ಕ್ಷಣ ಮಾತ್ರದೊಳಗ ಬಾವಿ ತುಂಬಿ ಯಾವ ರೀತಿಯಿಂದ ತುಳುಕ್ತಾ ಇದೆ ಎನ್ನುವಂತ ಮಾತನ್ನು ಹೇಳ್ತಾ ಇದ್ದಾರೆ. ಆವಾಗ ರಾಜ ಬಾದಶ ಮಹಾರಾಜ, ಅಂಕುಶ ಮಹಾರಾಜ, ಲಕ್ಷ್ಮೇಶ್ವರಂತ ಎಲ್ಲ ಜನರಂತ ಇದ್ದಾರೆ. ಫಕೀರನಾಗಿ ಬಂದಿರತಕ್ಕಂಥ ಈತ ಫಕೀರನಲ್ಲ, ಸಾಕ್ಷಾತ್ ಪರಮಾತ್ಮನಿದ್ದಾನೆ, ಸಾಕ್ಷಾತ್ ಪರಮಾತ್ಮನಿದ್ದಾನೆ. ಆವಾಗ ಮೌನೇಶ್ವರ ಫಕೀರನ ರೂಪವನ್ನು ತಾಳಿ ತನ್ನ ನಿಜ ರೂಪವನ್ನು ಯಾವ ರೀತಿಯಿಂದ ತೋರಿಸ್ತಾ ಇದ್ದಾನೆ. ಅದೇ ಸಮಯದೊಳಗೆ ಮಹಾರಾಜ ಅಂತ ಇದ್ದಾನೆಯಪ್ಪ, ನಿನ್ನನ್ನು ಅರಿಯಲಿಲ್ಲ, ಯಾರೋ ಹುಚ್ಚ ಆ ಭಿಕ್ಷುಕದನ ಫಕೀರ್ನದನ್ನ ನಾವು ತಿಳ್ಕೊಂಡ್ರ ಫಕೀರ್ನ ರೂಪದೊಳಗೆ ಅಲ್ಲಾನ ರೂಪದೊಳಗೆ ಬಂದು ನಮಗೆಲ್ಲರಿಗೂ ಊರು ಬಿಟ್ಟು ಹೋಗುವಂತ ಸ್ಥಿತಿ ಒಳಗೆ, ಸಾಯುವಂತ ಸ್ಥಿತಿ ಒಳಗ, ಗಂಟಲಾರಿ ಸಾಯುವಂತ ಸ್ಥಿತಿ ಒಳಗೆ ನಮಗೆ ಗಂಗಾವತಿ ನೀರನ್ನು ಕೊಟ್ಟಿರ್ತಕ್ಕಂಥ ಪುಣ್ಯಾತ್ಮ ಮಹಾತ್ಮ ಜಗದ್ಗುರು ಮೌನೇಶ್ವರ, ನೀನು ಸಾಮಾನ್ಯನ ಅಲ್ಲ ಅಂತೇಳಿ ಎಲ್ಲರೂ ಯಾವ ರೀತಿಯಿಂದ ಆ ಮೌನೇಶ್ವರ ಕೊಂಡಾಡಿ ಆ ಸಮಯ ಸಂದರ್ಭದೊಳಗ ಮಹಾರಾಜ ಹಾಗೆ ಬೀಳಲಿಲ್ಲ, ಮೌನೇಶ್ವರರನ್ನ ತನ್ನ ಅರಮನೆಗೆ ಕರ್ಕೊಂಡು ಹೋಗ್ತಾನೆ. ಈ ಮಾಡಿದ ಉಪಕಾರಕ್ಕಾಗಿ ಮೌನೇಶ್ವರ ನಮಗೆ ಎಲ್ಲ ನೀರು ಕೊಟ್ಟಲ್ಲಪ್ಪ ಪರಮಾತ್ಮ, ನಮ್ಮ ಅರಮನೆಗೆ ಬರ್ಬೇಕಂತ ಮೌನೇಶ್ವರರನ್ನ ಅರಮನೆಗೆ ಹೆಂಗೆ ಕರ್ಕೊಂಡು ಬರ್ತಾನೆ ಮಹಾರಾಜ ಅಂತ ಕೇಳಿದ್ರೆ ಒಂದು ಪಲ್ಲಕ್ಕಿ ಒಳಗ. ಮಹಾತ್ಮರಿ ಹಂಗೆ ಕರ್ಕೊಂಡು ಬರಲ್ಲ, ನೀನೇ ನಮ್ಮೂರಿ ಲಕ್ಷ್ಮೇಶ್ವರದ ದೇವರಂಥೇಳಿ ಮೌನೇಶ್ವರನ ಪಲ್ಲಕ್ಕಿ ಒಳಗೆ ಕುಂದ್ರಿಸಿ ಆತನ ಪಾದ ಪೂಜೆಯನ್ನು ಮಾಡಿ ಕೊರಳಲ್ಲಿ ಹಾರವನ್ನು ಹಾಕಿ ಎಲ್ಲರೂ ಜಗದ್ಗುರು ಮೌನೇಶ್ವರ ಮಹಾರಾಜ್ ಕಿ ಜೈ, ಜಗದ್ಗುರು ಮೌನೇಶ್ವರ ಮಹಾರಾಜ್ ಕಿ ಜೈ ಅಂತ ಜೈಕಾರವನ್ನು ಮಾಡುತ್ತಾ ಗ್ರಾಮದೊಳಗ ಎಲ್ಲಿ ನೋಡಿದಲ್ಲಿ ಎಲ್ಲರ ಕೈ ಮುಗಿದಾರ, ಪರಮಾತ್ಮನೇ ಇವನು ಅಂತೇಳಿ ಎಲ್ಲರ ಕೈ ಮುಗಿದು ಮೌನೇಶ್ವರ ದರ್ಶನ ಆಶೀರ್ವಾದವನ್ನು ಪಡಿತಾ ಇದ್ದಾರೆ. ಮೆರವಣಿಗೆ
ಗುರು ಬಂದ ಗುರುದೇವ ಬಂದ, ಗುರು ಬಂದ
ಪ್ರಾರ್ಥನೆ ಮಾಡ್ಕೊಂತ ಲಕ್ಷ್ಮೀಶ್ವರದೊಳಗ ಇವತ್ತ ಆತನ ಭವ್ಯತಕ್ಕಂಥ ಪಲ್ಲಕ್ಕಿ ಮೆರವಣಿಗೆ ರಾಜನ ಅರಮನೆಗೆ ಬರಬೇಕು. ಯಾಕ ಮಹಾರಾಜ ಇಂಥ ಅದ್ಭುತವಾಗಿರುವಂತ ಪವಾಡವನ್ನ ಮೌನೇಶ್ವರ ತೋರಿಸಿದ್ದಾನೆ, ಸಾಯಂತ್ರಿಗೆ ಅನ್ನ ನೀರನ್ನು ಕೊಟ್ಟಿದ್ದಾನೆ ಮೌನೇಶ್ವರ ಅಂತೇಳಿ ಎಲ್ಲರೂ ಆತನ ಜೈಕಾರ ಮಾಡ್ತಾ ಇದ್ದಾರೆ. ಎಲ್ಲರೂ ಆತನ ಪಾದಕ್ಕೆ ನಮಸ್ಕಾರ ಮಾಡ್ತಾ ಇದ್ದಾರೆ ಮೌನೇಶ್ವರನ ಪಾದಕ್ಕ. ಪಲ್ಲಕ್ಕಿ ಒಳಗ ಕುಂತ ಊರೊಳಗ ಮೆರವಣಿಗೆ ನಡೆದದ ಮೌನೇಶ್ವರಂದು. ನಿಮ್ಮೂರಾಗ ಪಲ್ಲಕ್ಕಿ ಮಾಡ್ತಿರಿಲ್ಲ? ಮಾಡಲ್ಲ? ಮಾಡ್ತಾರಿಲ್ರಿ ಇಲ್ಲಿ? ಪಲ್ಲಕ್ಕಿ ಒಳಗ ತಾಯಿ ರೇಣುಕ ಎಲ್ಲಮ್ಮ ಕೂಡ್ತಾಳ, ಹೌದಲ್ಲ? ಆಕಿ ಕುಂತು ವರ್ಷಕ್ಕೊಮ್ಮೆ ಊರಾಗ ಬರ್ತಾಳೆ ನಿಮ್ಗೆ ಆಶೀರ್ವಾದ ಮಾಡಕ್ಕೆ. ನೀವು ಕೆಲವ್ರಿಗೆ ಬರೋದೇ ಆಗಲ್ಲಲ್ಲ, ಆಕಿನೇ ಬರ್ತಾಳ. ಬರೋದಾಗಲಾಗ್ಯದ, ಪುರ್ಸತಿಗಿಲ್ಲ. ನಮಗೆ ಪುರ್ಸತಿಗಿದ್ದರೆ ಬರಬೇಕಲ್ಲ. ಅದಕ್ಕೆ ವರ್ಷಕ್ಕೊಮ್ಮೆ ಮಹಾತಾಯಿ ನಿಮಗ ಪಲ್ಲಕ್ಕಿ ಒಳಗೆ ಕುಂತು ಊರೊಳಗೆ ಏನು ಪ್ರದಕ್ಷಿಣೆ ಹಾಕ್ತಿರಲ್ಲ, ಬಂದು ರೇಣುಕ ಎಲ್ಲಮ್ಮ ಎಲ್ಲರೂ ಬಂದವರು ನಮ್ಮವರೇ, ಬರ್ಲಾರ್ದವ್ರು ನಮ್ಮವರೇ, ಕೊಟ್ಟವರು ನಮ್ಮವರೇ, ಕೊಳ್ಳಾರರು ನಮ್ಮವರೇ, ಎಲ್ಲರೂ ನಮ್ಮವ್ರು ಅಂತ ದೊಡ್ಡ ಒಂದು ಭಾವನೆಯಿಂದ ಹರಿಸ್ತಕ್ಕಂಥ ತಾಯಿ ಅಂದ್ರೆ ರೇಣುಕದೇವಿ ಎಲ್ಲಮ್ಮ ತಾಯಿ ಅನ್ನುವಂಥ ಮಾತನ್ನ ಈ ಸಮಯ ಸಂದೊಳಗ ಮತ್ತೊಮ್ಮೆ ತಮ್ಮೆಲ್ಲರಿಗೆ ಯಾವ ರೀತಿಯಿಂದ ತಿಳಿಸುತ್ತಾ, ಆ ಭವ್ಯವಾಗಿರ್ತಕ್ಕಂಥ ಲಕ್ಷ್ಮೀಶ್ವರದಾಗ ನೀರನ್ನು ಬರಿಸಿರ್ತಕ್ಕಂಥ ಗಾಳಿ ಅವನ ಮಾತು ಕೇಳ್ತದ, ಸೃಷ್ಟಿನೇ ಮಳಿ ಅವನ ಮಾತು ಕೇಳ್ತದ, ಭೂಮಿ ಅವನ ಮಾತು ಕೇಳ್ತದ, ಗಂಗಾ ಮಾತೆ ಅವನ ಮಾತು ಕೇಳ್ತದ. ಮೇಲೆ ಸಾಕ್ಷಾತ್ ಪರಮಾತ್ಮನೇ ಜಗದ್ಗುರು ಮೌನೇಶ್ವರ ಅನ್ನುವಂಥದ್ದನ್ನು ಎಲ್ಲರಿಗೆ ಅರಿಕೆವಾಯಿತು. ಆ ಅರಮನೆಗೆ ಬಂದು ಕೊಳ್ಳಿ ಸ್ವಾಗತ ಮಾಡ್ತಾ ಇದ್ರ ಮಹಾರಾಣಿಯರ ಮೌನೇಶ್ವರಿ ಆರತಿ ಬೆಳಗ್ಗೆ ನಿವಾಳಿ ತೆಗಿತಾ ಇದ್ದಾರೆ. ಪಾದಕ್ಕೆ ನೀರು ಹಾಕಿ ನಮಸ್ಕಾರವನ್ನು ಮಾಡಿ ಉಚಿತವಾಗಿರುವಂತಹ ಆಸ್ಥಾನದೊಳಗ ಕುಂದ್ರಿಸಿ ಪೂಜೆ ಮಾಡ್ತಾ ಇದ್ದಾರೆ. ಯಾರ ಪೂಜಾ? ಜಗದ್ಗುರು ಮೌನೇಶ್ವರ ಪೂಜಾ. ಪೂಜಾ ಮಾಡ್ಬೇಕು ಯಾವಾಗಲೂ. ಯಾರು ಪೂಜೆ ಮಾಡ್ಬೇಕಂತ ಕೇಳಿದ್ರೆ ಗುರುವಿನ ಪಾದ ಪೂಜೆ, ಪರಮಾತ್ಮನ ಪಾದ ಪೂಜೆ ಮಾಡಬೇಕು. ತಂದೆ ತಾಯಿಗಳ ಪಾದ ಪೂಜೆ ಮಾಡಿದ್ರೆ ನಿಮ್ಮ ಜೀವನ ಧನ್ಯ ಅಂತ ಹೇಳ್ತಾರೆ. ಅದಕ್ಕೊಬ್ರು ಹೇಳ್ತಾರೆ ಅನುಭಾವಿಗಳು ಬಹಳ ಚಂದ, ಬಹಳ ಪೂಜೆಯ ಮಾಡುವೆನು ಸದ್ಗುರುವಿನ ಪಾದ ಪೂಜೆಯ ಮಾಡುವೆನು, ಪೂಜೆಯ ಮಾಡುವೆ ಮೂಜಗದೊಡೆಯನ ಸೋಜಿಗವರ ಪಾದ ದೇಶಕೇಂದ್ರನ ಪಾದ ಪೂಜೆಯ ಮಾಡುವೆನು. ಎಷ್ಟು ಚಂದ ಬರೀತಾ ಇದ್ದಾರೆ. ಮೊದಲು ಮಜ್ಜನವ ನೀಡಿ ಭಸಿತ ಗಂಧವ ತೀಡಿ ಎಸಳು ಬಿಲ್ಪತ್ರೆಯ ನೀಡಿ ಲೋವನ ಕರ್ಪೂರದ ಆರುತಿ ಮಾಡಿ ಪೂಜೆಯ ಮಾಡುವೆನು, ಸದ್ಗುರು ಜಗದ್ಗುರು ಮೌನೇಶ್ವರನ ಪೂಜೆಯ ಮಾಡುವೆನು. ಎಡಿಯನ್ನು ಮಾಡುವೆ ಉಡಿವಡ್ಡಿ ಬೇಡುವೆ. ಅವರು ಪ್ರಾರ್ಥನೆ ಮಾಡ್ತಾ ಇದ್ರು ಮೌನೇಶ್ವರ ಪಾದ ಹಿಡಿದು, ಎಡಿಯನ್ನು ಮಾಡುವೆ ಉಡಿವಡ್ಡಿ ಬೇಡುವೆ ಕಡುಪಾಪಿಯ ನಾನು ದಯಮಾಡು ಮೌನೇಶ್ವರನಂತೇಳಿ ಅರಮನೆಯೊಳಗೆ, ಮಹಾರಾಜನ ಅರಮನೆಯೊಳಗೆ ಭಕ್ತಿಯಿಂದ ಜಗದ್ಗುರು ಮೌನೇಶ್ವರ ಪೂಜೆಯನ್ನ ಮಾಡಿದಾಗ, ಆವಾಗ ಪೂಜಾ ಮುಗಿದ ಮೇಲೆ ಮೌನೇಶ್ವರ ರಾಜನಿಗೆ ಉಪದೇಶ ಮಾಡ್ತಾರೆ, ರಾಜ ನೀನು ನ್ಯಾಯ ನೀತಿ ಧರ್ಮದಿಂದ ಈ ಊರನ್ನ ಈ ದೇಶವನ್ನು ಆಳ್ತಕ್ಕಂಥವನಾಗಬೇಕು. ರಾಜನ ಒಂದು ಮಾರ್ಗದರ್ಶನದೊಳಗೆ ನೀವು ನಡಿಬೇಕಾಗ್ತದೆ. ಇವತ್ತ ಗುರುವಿನ ಮಾರ್ಗದರ್ಶನದಿಂದ ರಾಜ್ಯವನ್ನು ನೀವು ಆಳ್ಬೇಕಾಗ್ತದ. ಅದಕ್ಕೆ ಅನ್ಯಾಯ ಅಸತ್ಯದಿಂದ ನಡೆದಾಗ ಇಷ್ಟೆಲ್ಲ ನಿಮ್ಮೂರೊಳಗೆ ನೀರಿನ ಕೊರತೆ ಆಗ್ತದ. ಇಂದೆಂದಿಗೂ ನಿನ್ನ ಭಕ್ತಿ ಕಡಿಮೆ ಆಗಬಾರದು. ಜನರ ಪ್ರಜರನ್ನ ಮಕ್ಕಳಂತೆ ನೀನು ಕಾಪಾಡಿಕೊಂಡು ಹೋಗಬೇಕು. ನಿನ್ನ ಲಕ್ಷ್ಮೇಶ್ವರಕ್ಕೆ ಯಾವ ಕಾಲಕ್ಕೂ ಲಕ್ಷ್ಮಿ ಬಿಟ್ಟು ಹೋಗಂಗಿಲ್ಲ. ಲಕ್ಷ್ಮಿ ನಿನ್ನ ಊರೊಳಗೆ ಕಾಲು ಎದ್ದೇ ಯಾವ ರೀತಿಯಿಂದ ಇಲ್ಲಿ ಇರ್ತಾ ಇದ್ದಾಳೆ ಅಂತಕ್ಕಂಥ ಮಾತು ರಾಜ ಮಹಾರಾಜನೇ ಕೂಡ ಜಗದ್ಗುರು ಮೌನೇಶ್ವರ ಉಪದೇಶವನ್ನು ಮಾಡಿದಾಗ, ಯಪ್ಪ ನಿನ್ನ ಆಜ್ಞೆಯಂತೆ ನಾವು ನಡೀತಾ ಇದ್ದೀವಿ, ನಿನ್ನ ಆಜ್ಞೆ ಎಂದೂ ಯಾವ ರೀತಿಯಿಂದ ಮೀರಂಗಿಲ್ಲ, ನಿನ್ನ ವಾಕ್ಯ ವೇದವಾಕ್ಯ ಅಂತ ತಿಳ್ಕೊಂಡು ನಡೀತಾ ಇದ್ದೀವಿ ಅಂತ ಲಕ್ಷ್ಮೀಶ್ವರದೊಳಗಿರ್ತಕ್ಕಂಥ ಬಾದಶಿ ಮಹಾರಾಜ ಅಂಕುಶ್ ಖಾನ್ ಅಂತಕ್ಕಂಥ ಮಹಾರಾಜ ಎಲ್ಲರೂ ಒಪ್ಪಿಕೊಳ್ತಾ ಇದ್ದಾರೆ. ಜಗದ್ಗುರು ಮೌನೇಶ್ವರ ಅವರಿಗೆ ಆಶೀರ್ವಾದವನ್ನು ಸಂಪೂರ್ಣ ಮಾಡಿ ಕೆಲವು ದಿವಸ ಅಲ್ಲೇ ಅದೇ ಗ್ರಾಮದೊಳಗಿದ್ದು ಅನೇಕರು ಬಂದು ದರ್ಶನ ಪಡಿತಾ ಇದ್ದಾರೆ, ಅನೇಕರು ಬಂದು ರೋಗದಿಂದ ಮುಕ್ತರಾಗ್ತಾ ಇದ್ದಾರೆ, ಮಕ್ಕಳ ಭಾಗ್ಯ ಪಡಿತಾ ಇದ್ದಾರೆ. ಏನೆಲ್ಲವನ್ನು ಯಾವ ರೀತಿಯಿಂದ ಮೌನೇಶ್ವರ ಆಶೀರ್ವಾದ ಪಡೆಯುವಂತಹ ಸಂದರ್ಭದೊಳಗೆ ಅಲ್ಲಿ ಮತ್ತ ಅದೇ ಲಕ್ಷ್ಮೇಶ್ವರದೊಳಗೆ ಇನ್ನೊಂದು ಅದ್ಭುತವಾಗಿರುವಂತಹ ಪವಾಡವನ್ನು ಜಗದ್ಗುರು ಮೌನೇಶ್ವರ ಮಾಡ್ತಾ ಇದ್ದಾನೆ. ಯಾವ ಪವಾಡ ಮಾಡ್ತಾ ಇದ್ದಾನೆ ಅನ್ನುವಂಥದ್ದನ್ನ ನಿಮ್ಮ.